ಮಾತ್ರೆಗಳ ನಮಸ್ಕಾರ. ಇನ್ನು ಇಂಜಿ ತೇಡೆ ಮೀನು ಕಂದುಂಡೆ. ತೇಡೆ ಮೀನು ಕ್ಲೀನ್ ಮಂತದ್ದು ಪೂರ ಅಂಡಂದು. ತೇಡೆ ಮೀನ್ದ ಪುಲಿ ಮುಂಚಿ ಟೊಮೆಟೊ ಪೂರ ಪಾಡ್ದು ಮಲ್ಪುನು. ಅಂಚ ನೆಕ್ಕಿತೆ ತಾರೆ ಅವಡೇನೆಲ್ಲ ಪಾಟ್ರೆ ಇಜ್ಜಿ. ಆಯ್ತು, ಮುಂಚಿಗೆ ತಂದೆ ಪತ್ತು ಪದಿನೈದು ಮುಂಚಿ ಉಂಡು, ಪದಿನೈದು ಮುಂಚಿ ಉಂಡು, ಒಂಜಿ ನೀರುಳ್ಳಿ ಉಂಡು, ಬೊಕ ಒಂತೆ ಕೊತ್ತಂಬರಿ ಇದಿಗೆ ತಂದೆ, ಕೊತ್ತಂಬರಿ ಅಂತ ಜಾಸ್ತಿ. ಬೊಕ ಓಮ ಎಡ್ಡೆ ಮುಂಚಿ, ಎಡ್ಡೆ ಮುಂಚಿ ಖಾರ ಬೋಡ ನನಲ ಗೆತೊನ್ವೆರ್ ಆಂಡ ಜೋಕುಲು ಮತ್ತೆ ಇತ್ತಿನ ಹಿಡ್ದತ್ರ ಯಾನ್ ಒಂತೆನೆ ಗೆತೊಂದೆ. ಬೊಕ ಓಮ ಮೆತ್ತೆ ಬೊಕ ಕೊತ್ತಂಬರಿ ಬೊಕ ಪುಲಿ ಐಕ್ ಬೋಡಿತ್ತಿನ ಅವೆನ್ ಒಂಜಿ ಚೂರು ಬೆಚ್ಚ ಮುಟ್ಟವೆ ಒಂಚೂರು ಚೂರು. ಒಂಚೂರು ಚೂರು ಒಂದು ಬೆಚ್ಚ ಮುಟ್ಟಣ ಒಂತೆ ಕಮ್ಮೆನಾದ್ ಲಾಯ್ಕ್ ಆಪುಂಡು ಕೈಪು. ಹದೋಡು ಕಾಯಂಡ ಮಸ್ತ್ ಕಾಯೋಡೊಂದಿಜ್ಜಿ. ನೆಕ್ಕೈತೆ ಮೆಂತೆ ಪಾಡುವೆ ಫಸ್ಟು. ಮೆಂತೆ ಒಂಚೂರು ಕಾಯೋಡು. ಮೆಂತೆ ಗಿಡ ಮಿಕ್ಸಿಡ್ಲ ಸರಿ ಉಂದಾಪುಜಿ, ಕಟ್ಟು ಕಟ್ಟು ಕಣ್ಣು ತುಂಡು ತುಂಡು ಉರಿಯುಂಡು. ಕೊತ್ತಂಬರಿ ಎಲ್ಲ ಪಾಡುವೆ. ಒಂದು ಕಾಯಿಡಿದ್ದೆ ಒಂದು ಪೂರ ಕಾಯದಾಂಡು ಕಾಯದ ಒಂದು ಪೂರ. ನೆಕ್ಕಿತ್ತೆ ಪುಲಿಲ್ಲ ಪಾಡಿ, ಪುಲಿಲ್ಲ ಸುಮಾರು ಪುಲಿ ಬೋಡಾಪುಂಡು, ಪುಲಿ ಮುಂಚೆ ಮಲ್ಪುನಂಡ. ಈ ತಾರೈದ ಬದಲಿಗೆ ರಸ ಮಸ್ತ್ ಆವಡಂಡ ನಂಗೆ ಈ ಟೊಮೆಟೊನು ಬೇಯ್ಪಾದ್ ಚೂಲಿಗೆತ್ತಿಗೆ ತಂದೆ. ಟೊಮೆಟೊ ಬೇಯ್ಪಾದ್ ಚೂಲಿಗೆತ್ತದು ನೆಟ್ ರಸ ಎಲ್ಲ ಮಸ್ತ್ ಆಪುಂಡು, ರುಚಿಲ ಆಪುಂಡು. ಚೂರು ಬಲ್ಲುಳ್ಳಿ ಬೆಳ್ಳುಳ್ಳಿ ಪಾಡುವೆ, ಬೆಳ್ಳುಳ್ಳಿ ಪಾಡುವೆ. ಬೆಳ್ಳುಳ್ಳಿ ಒಂತೆ ಜಾಸ್ತಿ ಇತ್ತಂಡ ಎಡ್ಡೆ ಮಲ್ಲ ಮಲ್ಲ ಪೀಸ್. ಅಂಚ ಇತ್ತೆ ಕಡೆದು ಕಣಪೆ ಅನ್ನೈತೆ ಸಣ್ಣ ಕಡೆದು ಕಂದುಂಡು ಸಣ್ಣ ಆತುಂಡು ಅರೇಪು. ಬೊಕ ಒಂಜಿ ಚೂರು ತಾರೆದೆಣ್ಣೆ ಪಾಡ್ಗ, ಒಂತೆ ಎಣ್ಣೆ ಮಸ್ತ್ ಬೋಡೊಂದಿಜ್ಜಿ. ಒಂದು ಕೊರಲ್ಲ ಕಡಿಮೆ ಬರ್ಪುಂಡು. ಒಂದು ಬೇರು ಸೊಪ್ಪು ಪಾಡ್ದ್ರಿಂದ ಒಂತೆ ನಮ್ಮ ಕೊರಲ್ ಬರ್ಪಿನ ಕಡಿಮೆ. ಒಂತೆ ಮಸ್ತ್ ತೇಡೆದ ಮೀನು ಯಾಪಲ ಕೊರಲ್ ಜಾಸ್ತಿ. ಅಂಚ ಹತ್ರ ಒಂದು ತಾರದ ಎಣ್ಣೆ ಪಾಡ್ದು ನಮ್ಗೆ ಬೇರು ಸೊಪ್ಪು ಪಾಡ್ನಂಡ ಟೇಸ್ಟ್ ಇರುತ್ತೆ, ಎಡ್ಡೆ ಟೇಸ್ಟ್ ಬರ್ತದೆ. ಮಸ್ತ್ ತೆಲುಪುಲ ಮಲ್ಪರೆ ಬಲ್ಲಿ ಅದ ಒಂತೆ ದಪ್ಪನೆ ದೀವೊಡಾಪುಂಡು. ದಾಯೆ ಪಂಡ ಮಸ್ತ್ ತೆಳುಪು ಮಲ್ತುಂಡಲ ಎಡ್ಡೆ ಆಪುಜಿ. ಒಂದು ಎಡ್ಡೆ ಕುದ್ದಿ ಅಡಿತೆ ಉಪ್ಪು ಪಾಡುವೆ, ರುಚಿಗೆ ತಕ್ಕ ಉಪ್ಪುಲ ಪಾಡೊಂದುಲ್ಲೆ. ನಾನು ಸರಿ ಕುದ್ದಿ ಆಡು ಕುದ್ದಿ ಕುದ್ದಿ ಬೊಕ್ಕನೆ ಮೀನು ಪಾಡ್ಕ.
ಎಡ್ಡೆ ಕೊದ್ದಿಂಡಿತೆ ಲಾಯ್ಕ್ ಕೊದ್ದಿಂಡು ಪಂಡ ಎಡ್ಡೆ ಕೊತ್ಪಂಡಂದಂಡ ಲಾಯ್ಕ್ ಮೀನು ಪಾಡಿ ಬೊಕ್ಕ ಅದೋಟು ಕೊದ್ದಿಂಡ ಉಂಡು. ಉಂದು ಮಾತ್ರ ಇಂಚ ಟೊಮೆಟೊ ಪೂರ ಪಾಡ್ದು ಮಲ್ತಿನ ಬಾರಿ ಟೇಸ್ಟ್ ಅದು ಲಾಯ್ಕ್ ಆಪುಂಡು. ಬೊಕ ಈ ಮೀನು ನಮ್ಮ ಇನಿಕ್ ಇನಿ ತಿನ್ನೋಡಂದಿಜ್ಜಿ, ಇನಿ ಎಲ್ಲೆ ಇಂಚ ದೀದ್ ತಿನ್ನೋಡು. ರಡ್ಡ್ ಮೂಜಿ ದಿನ ದೀಂಡಲ ದಾಲ ಆಪುಜಿ ಐತ ರಸ ಬಾರಿ ಟೇಸ್ಟ್ ಆಪುಂಡು. ಐತ ಮಂಡೆಲ ಬಾರಿ ರುಚಿ ಆಪುಂಡು. ಎಡ್ಡೆ ಟೇಸ್ಟಿ ಮೀನುಂದು. ಒಂದು ಎದಾಗಲ ತಿಕ್ಕುಜಿ, ಇನಿ ಮಾರ್ಕೆಟ್ ಪೋತಿನದ ತಿಕ್ಕುಂಡು. ಅಂಚ ಐನೆಟ್ ಹತ್ರ ಏನು ಪತ್ತೊಂಬತ್ತಿನಂದು. ಸರಿ ಕೊದ್ಯಾಡು ಮಾತ್ರ ಕೊದ್ಯಾಡುಂಡು. ಒಂದು ಎಡ್ಡೆ ಕೊದ್ದಿಂಡಿತೆ ಲಾಯ್ಕ್ ಗದ ಗದ ಕೊದ್ಯೊಂದುಂಡು. ಕಡೆಗೆ ಈ ಮಣ್ಣದ ಬಿಸಲೆ ಐನೆಡ್ದ ಹತ್ರ ಅಡೆಗೆ ಕೊದ್ಯೊಂದು ಉಪ್ಪುಂಡು. ಹತ್ರ ಇತ್ತೆ ಗ್ಯಾಸ್ ಬಂದ್ ಮಲ್ಪೇನು. ನೆಕ್ಕ್ ಕಾಯಿ ಮುಂಚಿ ಶುಂಠಿ ಪೂರ ಪಾಡೊಲಿ, ಅಂಡ ಯಾನ್ ಕಡಕ್ ಮಸಾಲೆ ಮಲ್ದಿನ ಹತ್ರ ಅದೆಲ್ಲ ಪಾಡ್ದಿಜ್ಜಿ. ಉಂದು ಕಾಯಿ ಮುಂಚಿ ಶುಂಠಿ ಪಾಂಡಲ ಎಡ್ಡೆ ಆಪುಂಡು, ಪರಿ ಕಮ್ಮಿ ಆಪುಂಡು. ಇಂದಿತ್ತೆ ಆಪುಂಡೆ ಉಂದು ನುಪ್ಪುಡಪ್ಪ ಬಾರಿ ಶೋಕ ಆಪುಂಡು. ನುಪ್ಪುಲ ಕೈಪ್ಲ ಒಟ್ಟು ದಿತ್ತೆ ಇಂಚ ತೂಲೆ. ಒಂದು ಮಸಾಲ ತೂದು ನಿಕ್ಲು ಕೈಪ್ ಮಲ್ಪುಲೆ ಲೈಕ್ ಮಲ್ಪುದು ಇಂಚೆ ಬಾರಿ ಶೋಕ ಆಪುಂಡು. ತಾರೆ ಮತ್ತು ಪಾಡಂದೆ ಮಲ್ಪೊಡು, ಅದಾಗ ಟೇಸ್ಟಿ ಎಡ್ಡೆ ಟೇಸ್ಟಿ ಮೀನೊಂದು. ಇಂಚ ನಿಕ್ಲು ನಿಕಲ್ನ ಇಷ್ಟ ಆಯ್ನಂಡ ಇಂಚನೆ ಮಲ್ಪುಲೆ. ಬೊಕ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.